ನೇಹಾ ಕೊಲೆ ಮಾಡಿದ ಆರೋಪಿ ಬಂಧನವಾಗಿದ್ದರೂ ಅವನ ಮೇಲೆ ಕಠಿಣ ಶಿಕ್ಷೆ ಕೊಡಿಸಬೇಕು. ಇಲ್ಲದಿದ್ದರೆ ಮನೆಯಲ್ಲಿರುವ ಹಿಂದೂ ಮಹಿಳೆಯರು ಸರ್ಕಾರದ ವಿರುದ್ಧ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಶಾಂತಾ ಸವಡಿ ಆಕ್ರೋಶ ವ್ಯಕ್ತಪಡಿಸಿದರು. ಶನಿವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನೇಹಾ ಕೊಲೆಯನ್ನು ಎಲ್ಲ ಹಿಂದೂ ಮಹಿಳೆಯರು ಹೊರಗೆ ಬಂದು ಪ್ರತಿಭಟಿಸಬೇಕು. ಇಲ್ದಿದ್ರೆ ಮುಂದೆ ನಮಗೆ ಸರ್ಕಾರದಿಂದ ಯಾವುದೇ ರಕ್ಷಣೆ ಸಿಗುವುದಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ವರದಿ Vittal Bhajantri, U K first news, Raibag.
ನೀವು ಇದ ಮುಂದೆ ಕಣ್ ಇದ ಕಣ್ಣ ಮುಂದೆ ಆಗಿದ್ದೈತಿ, ಆ ಹುಡುಗಿಗೆ ಕಣ್ಣ ಮುಂದೆ ಆಗಿದ್ದೈತಿ, ಎಲ್ಲಾರ್ಗು ಸಿಕ್ಕಿದ್ದೈತಿ, ಪ್ರೂಫ್ ಸಿಕ್ಕಿದ್ದೈತಿ. ಆ ಅವನು ಯಾರು ಅನ್ನೋದು ನಿಮಗ್ ಗೊತ್ತೈತಿ. ಅದನ್ನೇ ನಿಮಗ್ ಬಿಚ್ಚಿ ಬಿಡಿಸಿ ಬಿಡಿಸಿ ಹೇಳ್ಬೇಕಾಗೈತಿ. ನೀವ್ ಯಾಕ್ ಬರ್ತಾ ಇಲ್ಲ? ಯಾಕ್ ಕುಂತೀರಿ? ಹೆಣ್ಮಕ್ಳೆಲ್ಲ ಯಾಕ್ ಕುಂತೀರಿ? ಹಿಂದೂ ಸಂಘಟನೆಗಳು ನೀವ್ ಎಲ್ಲಾ ಕೊಡ್ಕೊಂಡು ನಿಮ್ ಮಕ್ಕಳಿಗೆ ಆಗ್ಬೇಕಂತೇನಿಲ್ಲ. ಇದು ಎಲ್ಲಾ ಮನೆ ಹೆಣ್ಮಕ್ಳಿಗೂ ದುಃಖ ಆಗೈತಿ ಇದು. ಆ ಹಿಂದೂಗಳಿಗೆ ಇಲ್ಲ, ನಮಗ ನಮ್ಮ ದೇಶದಾಗ ನಮಗ ಹಿಂದೂಗಳಿಗೆ ರಕ್ಷಣೆ ಇಲ್ಲ. ಅದ್ರ ಕರ್ನಾಟಕದಾಗಂತೂ ನಮಗ ರಕ್ಷಣೆನೇ ಇಲ್ಲ. ನಮ್ಮ ಮಕ್ಕಳನ್ನ ನಮಗ್ ಹೊರಗ್ ಕಳ್ಸೋದು ಕಷ್ಟ ಆಗ್ಬಿಟ್ಟತಿ. ಎಲ್ಲಾರು ಅಂತಾರ, ಏನ್ರಿ ಈಗ ನಿನ್ನೆ ನಮ್ಮ ಮಗಳು ಮಾತಾಡಿಲ್ಲ ಪ್ರಿಯಾ ಸವಡಿ ಅಂತಾರ, ಏ ಯಾಕ್ ಮಾತಾಡ್ಬೇಕಾಗಿತ್ತು ಅಂತಾರ. ಯಾಕ್ ಮಾತಾಡ್ಬೇಕು? ಯಾರು ಎತ್ತವ್ರ ಮತ್ತೆ ಕೈ? ಹಾ ಹಂಗ ಮನಿಯೊಳಗ್ ಕುಂತ್ರ ಆಕೇತೇನ್ರಿ? ಎಲ್ಲಾರು ನಾವ್ ಮಾತಾಡಿದಾಗ ಆಗುದಲ್ಲ. ಬರ್ರಿ, ನೀವು ಬರ್ರಿ, ಎಲ್ಲಾ ಹೆಣ್ಮಕ್ಳು ಕೂಡಿ ಕೂಡೋಣ, ಕೇಳೋಣ ಅವ್ರಿಗೆ. ಯಾಕ ಆಕಿಗೆ ಆ ಆ ಹುಡುಗಿಗೆ ಆದಂಗ ನಮ್ಮ ಹುಡುಗಿಗೆ ಆಗ್ಬಾರ್ದಲ್ಲ? ನೀವೆಲ್ಲಾರು ನಾವು ಏನ ಅನ್ನೋದು ತೋರ್ಸ್ಕೊಡ್ಬೇಕು. ಪ್ರಿಯಾ ನಾ ಶಾಂತಾ ಸವಡಿ ಅಂತ.